ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಅದ್ದೂರಿಯಾಗಿ ಆಚರಿಸಲು ಪೂರ್ವಭಾವಿ ಸಭೆ. ಚಿಂತಾಮಣಿ: ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಮತ್ತು ವಾಲ್ಮೀಕಿ ಕ್ಷೇಮಾಭಿವೃದ್ಧಿ ಸಮಿತಿಯಿಂದ ಅಕ್ಟೋಬರ್ 7 ರಂದು ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲು ಸೋಮವಾರ ನಡೆದ ಪೂರ್ವಭಾವಿ ಸಭೆಯಲ್ಲಿ ತೀರ್ಮಾನಿಸಲಾಯಿತು. ನಗರದ ತಾಲ್ಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಹಶೀಲ್ದಾರ್ ಸುದರ್ಶನ ಯಾದವ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಅಧಿಕಾರಿಗಳ ಮತ್ತು ವಾಲ್ಮೀಕಿ ಸಮುದಾಯದ ಮುಖಂಡರ ಸಭೆಯಲ್ಲಿ ಜಯಂತಿ ಆಚರಣೆಯ ಕುರಿತು ಕೈಕೊಳ್ಳಬೇಕಾದ ಪೂರ್ವಭಾವಿ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ನಡೆಯಿತು. ಸ್ತಬ್ಧಚಿತ್ರಗಳ ಮೆರವಣಿಗೆ ಹಾಗೂ ವೇದಿಕೆಯ ಕಾರ್ಯಕ್ರಮದಲ್ಲಿ ತಾಲ್ಲೂಕಿನ ಎಲ್ಲಾ ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಬೇಕು. ಎಲ್ಲಾ ಸರ್ಕಾರಿ ಇಲಾಖೆಗಳ ಕಚೇರಿಗಳಿಗೆ ವಿದ್ಯುತ್ ದೀಪಾಲಂಕಾರ ಮಾಡುವುದು. ಸಮುದಾಯದ ಸಾಧಕರು ಮತ್ತು ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕಗಳನ್ನು ಗಳಿಸಿರುವ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲು ತೀರ್ಮಾನಿಸಲಾಯಿತು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಹೋಬಳಿಗೊಂದು ಸ್ತಬ್ಧಚಿತ್ರದಂತೆ 5 ಸ್ತಬ್ಧಚಿತ್ರಗಳ ವ್ಯವಸ್ಥೆ ಮಾಡಲಾಗುವುದು. ಇದರ ಜತೆಗೆ ಸಮುದಾಯದವರು ಸ್ತಬ್ಧಚಿತ್ರಗಳ ವ್ಯವಸ್ಥೆ ಮಾಡುವುದು. ನಗರದ ಪ್ರವಾಸಿ ಮಂದಿರದಿಂದ ಅದ್ದೂರಿಯಾಗಿ ಮೆರವಣಿಗೆ ನಡೆಸಲು ಒಪ್ಪಿಕೊಳ್ಳಲಾಯಿತು. ವೇದಿಕೆ ವ್ಯವಸ್ಥೆ, ಊಟದ ವ್ಯವಸ್ಥೆ, ಆಹ್ವಾನ ಪತ್ರಿಕೆ, ಹೂವಿನ ಅಲಂಕಾರ ಮತ್ತಿತರ ವ್ಯವಸ್ಥೆಗಳನ್ನು ಮಾಡಲು ಒಂದೊಂದು ಇಲಾಖೆಗೆ ಒಪ್ಪಿಸಲಾಯಿತು. ಸಮುದಾಯದ ಹಲವಾರು ಮುಖಂಡರು ಸಹ ಮಾತನಾಡಿ ಜಯಂತಿ ಕುರಿತು ಸಲಹೆ, ಸೂಚನೆಗಳನ್ನು ನೀಡಿದರು. ಈ ವೇಳೆ ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ಪೌರಾಯುಕ್ತ ಜಿಎನ್ ಚಲಪತಿ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಶ್ರೀನಿವಾಸ ನಾಯಕ್, ಸಮುದಾಯದ ಮುಖಂಡರಾದ ರಾಧಾಕೃಷ್ಣ, ನಲ್ಲಗುಟ್ಲಹಳ್ಳಿ ಆನಂದ್, ಗೋಪಾಲ್, ಸುಬ್ರಮಣಿ, ಕೆಪಿ ನಾರಾಯಣಸ್ವಾಮಿ, ಮಂಜುನಾಥ್, ನರೇಶ್, ಮಣಿಕಂಠ, ಶಂಕರ್, ವೇಣುಗೋಪಾಲ್ ಮತ್ತಿತರರು ಭಾಗವಹಿಸಿದ್ದರು.
ಇರುವಂಥವ್ರಿಗೆ ಲಘು ಉಪಹಾರ ಕೊಡುವಂಥದ್ದು, ಮತ್ತು ಟೀ, ಕುಡಿಯೋ ನೀರು, ಈ ವ್ಯವಸ್ಥೆಗಳಲ್ಲೂ ಕೂಡ. ಇನ್ನು ಉಳಿದಿರುವಂಥ ಇಲಾಖೆಗಳೇನಿದೆ, ಇಲಾಖೆಗಳು ನಾವು ಇನ್ನು ಇನ್ ಕೇಸ್ ಏನಾದರೂ ಎಕ್ಸ್ಟ್ರಾ ಎಕ್ಸ್ಪೆನ್ಸಸ್ ಬರುವಂಥದ್ದಿದ್ರೆ ಅಂತ ಒಂದು ವಿಚಾರವಾಗಿ ಬೇರೆ ಇಲಾಖೆಗಳಿಗೂ ಕೂಡ ನಾವು ಸಮನ್ವಯ ಮಾಡ್ಕೊತೀವಿ. ಅದನ್ನು ನಾವು ನೆಕ್ಸ್ಟ್ ನಾವು OM ಹಾಕ್ಬೇಕಾದ್ರೆ ಹಾಕ್ತೀವಿ. ಸೊ ಈಗ ಎಲ್ಲ ಇಲಾಖೆಗಳನ್ನೂ ಇಲ್ಲಿ ನಾನು ತರೋಕ್ಕಾಗಿಲ್ಲ. ಕೆಲವು ಇಲಾಖೆಗಳನ್ನ ಎಲ್ಲಿ ನಮಗೆ ಕಮ್ಮಿ ಬೀಳುತ್ತೆ, ಎಲ್ಲಿ ನಮ್ಮದು ಪರಿಸ್ಥಿತಿ ಬರುತ್ತೆ ಅಂತ ಟೈಮಲ್ಲಿ ನಾವು ಆ ಇಲಾಖೆಗಳನ್ನ ನಾವು ಒಂದು ಗಣನೆಗೆ ತಗೊಂಡು ಅವ್ರ ಕಡೆಯಿಂದ ಅವ್ರ ಸಹಕಾರದಿಂದ ನಾವು ಇದನ್ನು ಮಾಡ್ಕೊಡ್ತೀವಿ. ಸೊ ಇಷ್ಟು ನಾನು ಹೇಳಿರುವಂಥದ್ದು ಒಂದು ಬ್ರೀಫ್ ಆಗಿ ಒಂದು ಬ್ಲೂ ಪ್ರಿಂಟ್ ಥರ ಹೇಳಿದ್ದೀನಿ, ಔಟ್ಲೈನ್ ಮಾಡಿದ್ದೀನಿ. ಇದಾದ ನಂತರ ಇದರಲ್ಲಿ ಏನು ಮಾಡ್ಬೋದು, ಏನು ಸೇರ್ಪಡೆ ಮಾಡ್ಬೋದು, ಏನು ಕಮ್ಮಿ ಮಾಡ್ಬೋದು ಅಂತ ದಯವಿಟ್ಟು ಸಮಾಜದ ಮುಖಂಡರು ಒಬ್ಬೊಬ್ಬರಾಗಿ ಎದ್ದು ನಿಂತು ಮಾತಾಡಿ. ದಯವಿಟ್ಟು ಒಬ್ಬೊಬ್ಬರೇ ತಮ್ಮ ಸಲಹೆ ಸೂಚನೆಗಳು ಕೊಡಬೇಕಂತ ಕೇಳ್ತಾ ಇದ್ದೀನಿ.
ಅದನ್ನು ತೆಗೆದು ರಿನೋವೇಟ್ ಮಾಡ್ತಾ ಇದೀವಿ ಸುಮಾರು ಒಂದು ಇದರಲ್ಲಿ.
ಯಾವಾಗ ಸರ್ ಕೆಲಸ ಅದು ಸ್ಟಾರ್ಟ್?
ಸ್ಟಾರ್ಟ್ ಆಗುತ್ತೆ, ನಾಳೆ ನಾಡಿದೊಳಗಡೆ ಸ್ಟಾರ್ಟ್ ಆಗುತ್ತೆ ಕೆಲಸ.
ಅಲ್ಲ, ಜಯಂತಿ ಮುಗಿದ್ಮೇಲೆ ಸ್ಟಾರ್ಟ್ ಮಾಡ್ಬೋದಾಗಿತ್ತಲ್ಲ ಆರಾಮಾಗಿ.
ಇಲ್ಲ, ಅದಕ್ಕೆ ಹಣ ಬಂದಿದೆ. ನಾವು ಅದಕ್ಕೆ ಆಜಾದ್ ಚೌಕ್ ನಿನ್ನೆಯಿಂದ ಮಾಡ್ತಾ ಇದೀವಿ.
ಕರೆಕ್ಟ್ ಸರ್, ಇವಾಗ ಕರೆಕ್ಟ್ ಇಲ್ಲ ಅಂತ ಹೇಳ್ತಿಲ್ಲ, ನೀವು ಮಾಡಿ ಒಳ್ಳೇದೇ, ನಮ್ಮ ಮಾಡ್ತಿರೋದು.
ನಾವು ಅದ್ರ ಒಳಗಡೆನೆ ಮಾಡ್ಕೊಳ್ಳೋಣ ಅಂತ ಮಾಡ್ತಿದೀವಪ್ಪ. ಲಾಸ್ಟ್ ಟೈಮ್ ನೀವು ಹೇಳಿದ್ವಿ, ಅದು ಮಾಡ್ಕೊಟ್ಟಿದೀವಿ.
ಹಾಂ ಸರ್.
ಇನ್ನೂ ನೀಟಾಗಿ ಬ್ಯೂಟಿಫಿಕೇಶನ್ ಮಾಡಿ ಸರ್ಕಲ್ನ ವೈಡನಿಂಗ್ ಮಾಡ್ತಾ ಇದೀವಿ. ಅಷ್ಟು ನೋಡ್ಬೇಕು ಅದನ್ನೇ ನಾವು ಈಗ ತಾಕೀತ್ ಮಾಡ್ತಾ ಇದೀವಿ ಕಾಂಟ್ರಾಕ್ಟರ್ಗೆ.
ಅಷ್ಟೊತ್ತಿಗೆ ಮುಗಿಯುತ್ತೆ ಸರ್? ಹಾಂ ಸರ್.
ಮೊನ್ನೆ ಸಚಿವರು ಸಹ ಅದನ್ನ ಹೇಳಿದ್ದಾರೆ ಮಾಡ್ಬೇಕಂತ. ಅಷ್ಟ್ರ ಒಳಗಡೆ ಅದಾಗಿದ್ರೆ ಕ್ಲೀನಾಗಿ ಮಾಡ್ಕೊಡ್ತೀವಿ, ಇಲ್ಲಾಂದ್ರೆ ಕನಿಷ್ಠ ಅದಕ್ಕೆ ಅಲಂಕಾರ ಆದ್ರೂ ಮಾಡಿಸ್ತೀವಿ.
ಸರಿ ಸರ್, ಸ್ವಲ್ಪ ಗ್ರ್ಯಾಂಡಾಗಿ ಅಲಂಕಾರ ಮಾಡಿಕೊಟ್ರೆ ಒಳ್ಳೇದು ಅಂತ ಅಷ್ಟೇ ನಮಗೆ.
ನಮ್ದಪ್ಪ ಸಮುದಾಯ, ನಮ್ದು ಕಾರ್ಯಕ್ರಮ ಯಾವುದೇ ಕಾರಣಕ್ಕೂ ಹಿಂದಕ್ಕೆ ಹೋಗೋದಿಲ್ಲ.
ಹೌದು ಸರ್, ನಿಮ್ಮದೇ ಸರ್, ಇಲ್ಲ ಹೇಳ್ತಿಲ್ವಲ್ಲ.
ಅದಕ್ಕೆ ಅದ್ರ ಒಳಗಡೆ ಬ್ಯೂಟಿಫಿಕೇಶನ್ ಮಾಡ್ಬೇಕಂತ ಕೇಳಿ ಆನಂದ್ ಹೇಳ್ತಾನೆಲ್ಲ ಸ್ಟೋರಿ.
ಸರಿ ಸರಿ ಸರ್.
ಹಾಜರಾಗಿದ್ದಾರೆ. ಆದರೆ ತಾಲೂಕು ಮಟ್ಟದ ಅಧಿಕಾರಿಗಳಿದ್ದಾರೆ. ಇದನ್ನ ಒಬ್ಬ ನೀವೇ ಒಂದು ಚರ್ಚೆ ಮಾಡಿಕೊಂಡು ಯಾವ ರೀತಿ ಏನ್ ಬೇಡಕ್ಕಂತ ಮಾಡಿ ಒಂದು ಪಲ್ಲಕ್ಕಿಗಳು ನಾವು ನಮ್ಗೆ ತೊಂದರೆ ಆಗ್ತಾ ಇದ್ದಾವೆ, ಪಲ್ಲಕ್ಕಿಗಳನ್ನು ಕೊಡಬೇಕು, ಮತ್ತೆ ಹಾಸ್ಟೆಲ್ ಮಕ್ಕಳನ್ನು ಕರೆಸಬೇಕು, ಮತ್ತೆ ಅಗ್ನಿಶಾಮಕ ದಳದಿಂದ ಒಂದು ಇನ್ನೂ ಬಂದಿಲ್ಲ, ಮತ್ತೆ ಪೊಲೀಸ್ ಇಲಾಖೆ ಇಂದನೂ ನಮ್ಗೆ ಏನು ಸಹಕಾರ ಬರ್ತಾ ಇಲ್ಲ. ಅವ್ರು ಕೂಡ ಏನಾದರೂ ಒಂದು ಅವ್ರ ಕಡೆಯಿಂದ ಮಾಡಬೇಕು. ಅದು ಸರ್ಕಾರಿ ಸಂಸ್ಥೆ ಆಗಿದೆ. ಅದರಿಂದ ಎಲ್ಲಾ ಸಮಸ್ಯೆ 36, 37 ಇಲಾಖೆಗಳಿದ್ದಾವೆ. ಅದರಿಂದ ಹೆಚ್ಚಾಗಿ ಒಂದು ಪ್ರೋತ್ಸಾಹ ಕೊಟ್ಟು ಜಯಂತಿಯನ್ನ ಆಚರಣೆ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.
ಮಣಿ ಒಂದು 5 ಪಲ್ಲಕ್ಕಿ ಅಲ್ಲ 10 ಅಧ್ಯಕ್ಷರು ಆಗಿದ್ರಲ್ಲ ನೀವೇ, ನಿಮ್ಮ ಅಮ್ಮನೇ ಇರ್ಲಿ, ನೀವೇ ಇದ್ದಂಗೆ ಪಲ್ಲಕ್ಕಿಗಳಿಗೆ ಆಗ್ಲಿ ಜಯಂತಿಗಳಿಗೆ ಆಗ್ಲಿ ಮತ್ತೆ
ನಾನಲ್ಲ ಸರ್. ಏನು ನಮ್ ರಿಕ್ವೆಸ್ಟ್ ಸರ್ ಇದು. ಸರ್ ಸರ್.
ರಿಕ್ವೆಸ್ಟ್ಗೆ ಅದಕ್ಕೆ ನಾನು ಸ್ಪಂದನೆ ಮಾಡಿದ್ರೆ ಮೊದಲೇ ಹೇಳ್ಬಿಟ್ಟೆ ನಾನು. ಒಂದ್ ಪಲ್ಲಕ್ಕಿ ಮಾಡಿಸ್ತಾ ಇದ್ದೆ ಲಾಸ್ಟ್ ಟೈಮ್ ಒಂದ್ ಪಲ್ಲಕ್ಕಿನೇ ಮೊನ್ನೆ ಮಹಾ ಇದು ಯಾವ್ದು.
ಇದರ ವಿಚಾರವಾಗಿ ವರ್ಷಕ್ಕೊಂದ್ಸಾರಿ ನಾವು ಜಯಂತಿ ಮಾಡಿಬಿಟ್ಟು ಎಗರಾಡ್ಬಿಟ್ಟು ಮಾತ್ರಕ್ಕೆ ಈ ಜನಾಂಗ ಉದ್ಧಾರ ಆಗೋದಿಲ್ಲ. ಇಲ್ಲಿರ್ತಕ್ಕಂಥವ್ರು ಜೊತೆಗೆ ಇನ್ನೊಂದಷ್ಟು ಜನನ ಪ್ರತಿ ಮನೆಗೂ ಸರ್ವೆ ಮಾಡುವಂಥ ಸಂದರ್ಭದಲ್ಲಿ ಹೋಗಿ ಜನಾಂಗಕ್ಕೆ ಸಂಬಂಧಿಸಿದಂಥ ನಾಯಕ ಅನ್ನೋ ಪದವನ್ನು ಸ್ಪಷ್ಟವಾಗಿ ಮೆನ್ಷನ್ ಮಾಡೋದ್ರಿಂದ ಆ ಜನಾಂಗ ಜೊತೆಗೆ ಒಂದಷ್ಟು ಅವೇರ್ನೆಸ್ ಮೂಡ್ದಂಗಾಗುತ್ತೆ. ಜೊತೆಗೆ 20 ಟ್ಯಾಬ್ಲೋ 30 ಟ್ಯಾಬ್ಲೋ ಹೇಳ್ತಿದ್ದಾರೆ. ಸರ್ಕಾರದ ವತಿಯಿಂದ 5 ಕೊಟ್ಟರು ಕೂಡ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ನಮ್ಮವರು ಅಧ್ಯಕ್ಷರಾಗಿರುವಂಥವ್ರು ಅಥವಾ ಉಪಾಧ್ಯಕ್ಷರಾಗಿರುವಂಥವ್ರು ಯಾರೋ ಒಬ್ರು ಇದ್ದೇ ಇರ್ತಾರೆ. ವರ್ಷಕ್ಕೊಂದು ಸಾರಿ ಒಂದು 5,000 ರೂಪಾಯಿ ಖರ್ಚು ಮಾಡಿಕೊಂಡು ಒಂದು ಟ್ಯಾಬ್ಲೋ ತರೋದಕ್ಕೆ ನಮಗೇನು ದರಿದ್ರ ಬಂದಿಲ್ಲ. ಒಂದು ಟ್ರ್ಯಾಕ್ಟರ್ ರೆಡಿ ಮಾಡ್ಕೊಂಡು ತಗೊಂಬರ್ಬೋದು. ಅಷ್ಟು ಮಾಡಿದ್ರೆ 34 ಪಂಚಾಯತಿಯಿಂದ 34 ಟ್ಯಾಬ್ಲೋಗಳು ಆಗ್ತವೆ. ಅದ್ರ ಜೊತೆಗೆ ಸರ್ಕಾರದಿಂದ 5 ಕೊಟ್ಟರೆ ಹೆಚ್ಚು ಕಡಿಮೆ 40 ಆಗ್ತವೆ. ಹಾಗಾಗಿ ಟ್ಯಾಬ್ಲೋಗಳು ದೊಡ್ಡ ಸಮಸ್ಯೆ ಅಲ್ಲ. ಜೊತೆಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಜನಾಂಗದವರು ಇವತ್ತಿನ ದಿವಸದಿಂದ ಒಂದು ಶಪಥವನ್ನು ಮಾಡಬೇಕು. ನಾನು ನನ್ನ ಜೊತೆಗೆ 5 ಜನನ ವಾಲ್ಮೀಕಿ ಜಯಂತಿ ದಿವಸ ಕರ್ಕೊಂಬರ್ತೀನಿ. ಹೀಗೆ ಕರ್ಕೊಂಬಂದ್ರೆ ಬಂದಿರತಕ್ಕಂಥ 300 ಜನ 1500 ಜನರವರೆಗೂ ಸೇರಿಸ್ಕೋಬೋದು. ಅದಿಲ್ಲದೆ 40 ಟ್ಯಾಬ್ಲೋಗಳು ಬಂದ್ಬಿಟ್ಟು ಟ್ಯಾಬ್ಲೋಗಳ ಮುಂದೆ 40 ಜನ ಇದ್ದರೆ ಅದು ನಮಗೆ ಒಂದು ರೀತಿ ನಗುಪಾಟ್ಲು. ಹಾಗಾಗಿ ಜನಾಂಗದ ಮುಖಂಡರೆಲ್ಲ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಇನ್ನು ಸ್ಕಾಲರ್ಶಿಪ್ ಕೊಡೋ ವಿಚಾರ ನಾನು ಈಗಾಗಲೇ ಮೇಡಮ್ನವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ. 80ರಿಂದ 85, 80% ಮೇಲೆ ತಗೊಂಡಿರ್ತಕ್ಕಂಥ ಎಷ್ಟೇ ಮಕ್ಕಳಿರಲಿ ನೀವು ಪಟ್ಟಿ ಕೊಡಿ, ಅಷ್ಟು ಜನಕ್ಕೂ SSLC PUC ಎರಡರಲ್ಲೂ ಕೂಡ ಸನ್ಮಾನ ಮಾಡುವಂಥ ಪ್ರಯತ್ನವನ್ನು ನಾವು ಈ ಜನಾಂಗದಿಂದ ಮಾಡ್ತೀವಿ. ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು.
31 ಇಲಾಖೆಯಲ್ಲಿ ಬಹಳಷ್ಟು ಜನ ಗೈರಾಜಿರುವಂಥದ್ದು ಇಲ್ಲಿ ಮೇಲ್ನೋಟಕ್ಕೆ ಕಂಡುಬರುತ್ತೆ. ಏನು ಇವತ್ತು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ನಮ್ಮ ತಾಲೂಕು ದಂಡಾಧಿಕಾರಿಗಳು ಸಭೆಗೆ ಏನು ಯಾವ ಇಲಾಖೆಯಿಂದ ಏನು ವ್ಯವಸ್ಥೆ ಮಾಡುತ್ತೆ ಅನ್ನುವಂಥದ್ದು ಕೂಲಂಕುಷವಾಗಿ ಹೇಳಿದ್ದಾರೆ ಸರ್. ಜೊತೆಗೆ ವಾಲ್ಮೀಕಿ ಜಯಂತಿಗೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ದೀಪಾಲಂಕಾರ ಮಾಡುವಂಥದ್ದು ಅದು ವ್ಯವಸ್ಥೆ ಮಾಡಬೇಕಾಗುತ್ತೆ ಸರ್. ಮತ್ತೆ ಜೊತೆಗೆ ಮೆರವಣಿಗೆಯಲ್ಲಿ ಕಳಶ ಹೊರುವಂಥ ಮಹಿಳೆಯರು CDPO ಕಚೇರಿಯಿಂದ ಎಲ್ಲ ಜಯಂತಿಗಳಲ್ಲೂ ಕೂಡ ನಾವು ಗಮನಿಸ್ತಾ ಇದ್ದೀವಿ ಸರ್. ಅವರನ್ನು ಕಾರ್ಯಕ್ರಮಕ್ಕೆ ಜೋಡಣೆ ಮಾಡಿಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೋದು ಅನ್ನುವಂಥದ್ದು ನನ್ನ ಒಂದು ಅಭಿಲಾಷೆ ಸರ್. ಮತ್ತೆ ಏನು ತಾವು ಪಲ್ಲಕ್ಕಿ ವಿಷಯ ಹೇಳಿದ್ರೆ, 5 ಪಲ್ಲಕ್ಕಿ ಅಂದರೆ ಇಷ್ಟೊಂದು ದೊಡ್ಡ ಮಟ್ಟದ ಜಯಂತಿಗೆ ಬಹುಶಃ ಅದು ಸಾಲುವುದಿಲ್ಲ ಅನ್ನುವಂಥದ್ದು ಒಂದು ನನ್ನ ಅಭಿಪ್ರಾಯ ಸರ್. ಮತ್ತು ಜೊತೆಗೆ ಏನು ಕಾರ್ಯಕ್ರಮದಲ್ಲಿ ವಾಲ್ಮೀಕಿ ಸಮುದಾಯದಲ್ಲಿ ಸಾಧಕರಿಗೆ ಸನ್ಮಾನ ಮಾಡುವಂಥದ್ದು ಅದು ಪಟ್ಟಿ ನಮ್ಮ ಸಮುದಾಯದ ಮುಖಂಡರು ಕೊಡುವಂಥದ್ದಾಗುತ್ತೆ ಸರ್. ಮತ್ತೆ ಪ್ರೈಸ್ ಮನಿ ವಿಷಯದ್ದು ಕೂಡ ತಾವು ಹೆಚ್ಚಿನ ಅಂಕಗಳು ಪಡೆದಿರುವಂತಹ ಸಮುದಾಯದ ವಿದ್ಯಾರ್ಥಿಗಳಿಗೆ ತಾವು ಪರಿಗಣಿಸಿ ಕೊಡುವಂಥದ್ದಾಗಬೇಕು ಸರ್. ಮತ್ತೆ ವಾಲ್ಮೀಕಿ ಜಯಂತಿ ದಿನ ಅಂಬೇಡ್ಕರ್ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳನ್ನು ಕಾರ್ಯಕ್ರಮಕ್ಕೆ ಜೋಡಣೆ ಮಾಡಿಕೊಳ್ಳುವಂಥದ್ದು ಒಂದು ಆಗ್ಬೇಕಾಗುತ್ತೆ ಸರ್. ಅದೇ ರೀತಿಯಾಗಿ CDPO ಕಚೇರಿಯಿಂದಲೂ ಕೂಡ ಮಹಿಳೆಯರು ಬಹಳಷ್ಟು ಜನ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸುವಂತ ಒಂದು ರೀತಿ ತಾವು ವ್ಯವಸ್ಥೆ ಮಾಡಬೇಕಾಗುತ್ತೆ ಸರ್.
ಜಯಂತಿಗಳಿಗೂ, ಅಂಬೇಡ್ಕರ್ ಜಯಂತಿಗಾಗಿರ್ಬೋದು, ಇನ್ನೊಂದು ಜಯಂತಿಗಾಗಿರ್ಬೋದು, ಕಳಶಗಳನ್ನ CDP ಅವ್ರ ಕಡೆಯಿಂದ ಕಳಿಸೋದಂಥದ್ದು ನಾವು ಗಮನಿಸಿದ್ದೀವಿ ಎಲ್ಲರೂ. ಕಂಪಲ್ಸರಿ ಈ ಸರಿ ನಮ್ಮ ವಾಲ್ಮೀಕಿ ಜಯಂತಿಗೆ CDP ಅವ್ರ ಕಡೆಯಿಂದ ಕಳಶಗಳ ವ್ಯವಸ್ಥೆ ಮಾಡಲೇಬೇಕು ಸರ್. ಯಾಕೆ ಅಂದರೆ ಹಿಂದೆ ಮಾಡೋದೇನು ನಾವು ಮಾಡ್ತೀವಿ, ನಮ್ಗೆ ಮಾಡ್ದಿರೋದೇನು ಸರ್ ಉದ್ದೇಶ ಸರ್? ಅಂಬೇಡ್ಕರ್ ಜಯಂತಿ ದಿವಸ ನಾನು ನೋಡಿದ್ದೀನಿ ಸರ್, ಆಶಾ ಕಾರ್ಯಕರ್ತರ ಇಮೇಜ್ ಸಹ ನನ್ನ ಹತ್ರ ಐತೆ, ಕಳ್ಸ್ಕೊಟ್ಟಿರೋದು ನಾನು ನೋಡಿದ್ದೀನಿ. ಇವತ್ತು ಯಾಕೆ ಮಾಡ್ಕೊಡ್ತಾ ಇಲ್ಲ ನಮಗೆ?
ಈಗ ಈ ಒಂದು ವಿಚಾರವಾಗಿ ಹಂಗಾಗಿ ನಾನು ಅವ್ರನ್ನ ನೇರವಾಗಿ ಮಾತಾಡೋಕ್ಕಾಗಲ್ಲ. ಹೆಡ್ ಆಫ್ the department ಬರಲಿ ಅವ್ರದ್ದು, ಮಹೇಶ್ ಜೊತೆಗೆ ನಾವು ಡಿಸ್ಕಸ್ ಮಾಡಿಬಿಟ್ಟು ಇದನ್ನು ಫೈನಲೈಸ್ ಮಾಡ್ತೀವಿ.
ನೀವು ನಮ್ಗೆ ವ್ಯವಸ್ಥೆ ಮಾಡ್ಕೊಡೋ ಜವಾಬ್ದಾರಿ ನಿಮ್ಮ ಸರ್, ನೀವು ಇದನ್ನು ವಹಿಸ್ಕೊಳ್ಬೇಕು ಸರ್ ನೀವು.
ಸರಿ, ನಾನು ಮಾತಾಡ್ತೀನಿ ಅವ್ರನ್ನ, ಇಲಾಖೆಯವ್ರನ್ನ ಮಾತಾಡ್ಬಿಟ್ಟು ನಾನು ಯಾವುದಕ್ಕೆ ಮಾಹಿತಿ ಕೊಡ್ತೀನಿ.
Okay sir.
ಇದಕ್ಕೆ ನಮ್ಮ ತಾಲೂಕಿನ ಎಲ್ಲ ಒಂದು ನಾಯಕ ಸಮಾಜದ ವತಿಯಿಂದ ನಮ್ಮ ಬಹುಮತವನ್ನ ಕೊಡಕ್ಕೆ ನಾವು ಮುಂದೆ ಬರ್ತೇವೆ. ಅದಕ್ಕೂ ಮುಖ್ಯ ಒಂದು ವಿಚಾರ ಏನಂದ್ರೆ, ನಮ್ಗೆ ವಾಲ್ಮೀಕಿ ಜಯಂತಿಯ ಒಂದು ನೋವು ಏನಂದ್ರೆ, ನಮ್ಮ ಸಮಾಜಕ್ಕೆ ಮುಂದುವರ್ತಕ್ಕಂತಹ ಸಮಾಜ ಮತ್ತು ರಾಜಕೀಯವಾಗಿ ಮುಂದೆ ಇರ್ತಕ್ಕಂತಹ ಸಮಾಜ ಕುರುಬ ಸಮಾಜವನ್ನ ಕರ್ನಾಟಕ ಸರ್ಕಾರದ ವತಿಯಿಂದ ಸೇರ್ಸಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇಡೀ ರಾಜ್ಯಾದ್ಯಂತ ಈ ಸಮಾಜದ ಎಲ್ಲಾ ಪೂರ್ವಭಾವಿ ಸಭೆಯಲ್ಲೂ ಕೂಡ ಆ ಧ್ವನಿಯಾಗಿ ಎತ್ತಿದ್ದಾರೆ. ನಮ್ದೊಂದೇ ಜಯಂತಿ ಇವತ್ತು ಬರತ್ತೆ, ನಾಳೆ ಬರತ್ತೆ, ನಾಳೆ ಬರತ್ತೆ. ಆದ್ರೆ ಒಂದು ಪ್ರಬಲ ಸಮಾಜವನ್ನ ನಮ್ಮ ಸಮಾಜಕ್ಕನ್ನು ಸೇರಿಸಿದಾಗ ನಮ್ಮ ಸಮಾಜ ಹಿಂದೆ ಉಳಿದಿದೆ. ಅದಕ್ಕೋಸ್ಕರ ನಾವು ಇಲ್ಲಿರ್ತಕ್ಕಂಥ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮೊನ್ನೆ ಮನವಿ ಕೂಡ ಸ್ವೀಕರಿಸ್ತೀವಿ. ಮತ್ತೆ ನಮ್ಮ ಸಚಿವರು ಆದಂತಹ ಸುಧಾಕರಣ್ಣನ್ನು ಕೂಡ ತಿಳಿಸಿದ್ದೀವಿ. ಒಂದು ನಮ್ಮ ಪರ ಧ್ವನಿ ಎತ್ತಬೇಕು, ನೀವು ಮುಖ್ಯಮಂತ್ರಿಗಳಿಗೆ ಅದನ್ನು ತಲುಪಬೇಕಂತ ನಾವು ಇಚ್ಛೆ ಪಡುತ್ತೇವೆ. ಏನೋ ಜಯಂತಿ ಇದೆ, ಈ ಜಯಂತಿ.
Vibrant interior designs, Srushti enterprises, ಈರುಳ್ಳಿ ಬಜಾರ್, ಚೇಳೂರು ರಸ್ತೆಯಿಂದ ಎಡಭಾಗಕ್ಕೆ ಹೋಗುವ ಬಂಬೂ ಬಜಾರ್ ರಸ್ತೆ, ಚಿಂತಾಮಣಿ. ನಮ್ಮಲ್ಲಿ ನೂತನವಾಗಿ ನಿರ್ಮಿಸಿರುವ ಮನೆಗಳಿಗೆ ಪ್ಲಾಸ್ಟಿಂಗ್ ಆದ ಮೇಲೆ ಪಿವಿಸಿ ಶೀಟ್ಗಳನ್ನು ಗೋಡೆಗೆ ಮತ್ತು ಮೇಲ್ಚಾವಣಿಗೆ ಹೊಸ ತಂತ್ರಜ್ಞಾನ ಮತ್ತು 50ಕ್ಕೂ ಹೆಚ್ಚು ಹೊಸ ವಿನ್ಯಾಸದೊಂದಿಗೆ ಅಳವಡಿಸಿ ಕೊಡಲಾಗುವುದು. ಯುಪಿವಿಸಿ ಮತ್ತು ಸಾಫಿಟ್ ಪಾಲಿ ವುಡ್ ಕಂಪನಿಯ ಸಾಮಗ್ರಿಗಳು ನಮ್ಮಲ್ಲಿ ಸಿಗುತ್ತವೆ. ಕಡಿಮೆ ಬೆಲೆಯಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಾಮಗ್ರಿಗಳು ಸಿಗುತ್ತವೆ ಮತ್ತು ಫಿಟ್ಟಿಂಗ್ ಮಾಡುವ ಕೆಲಸಗಾರರು ನಮ್ಮಲ್ಲಿ ಸಿಗುತ್ತಾರೆ. ವಿವರಗಳಿಗೆ ಸಂಪರ್ಕಿಸಿ 9845388724 ಮತ್ತು 8197627672.